ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ? ಆರಾಮದಿರ ಅನ್ಕೋತೀನಿ ರೀ. ನಾವು ಸೂಪರ್ ಆಗಿದ್ದೇವೆ ನೋಡ್ರಿ. ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ಲತ್ತೀರಿ ಅವರಿಗೆಲ್ಲ ಧನ್ಯವಾದಗಳು. ನಮಗೂ ಸಪೋರ್ಟ್ ಮಾಡಿರಿ, ಇಷ್ಟೇ ಕೇಳ್ಕೊತೀನಿ ರೀ ಸ್ನೇಹಿತರೆ. ನಾವು
ಇವತ್ತು ಯಾಕೆ ಎಷ್ಟು ರೆಡಿ ಆಗೀನಿ ಅಂದ್ರೆ,
ಇವತ್ತು ನಮ್ಮ ಮನೆಯವ್ರು ಗಾರ್ಡನ್ ಕರ್ಕೊಂಡು ಹೋಗ್ಲತ್ತಾರ ರೀ, ಅದಕ್ಕೆ ಇಷ್ಟೊಂದು ರೆಡಿ ಆಗೀನಿ ರೀ. ಇವತ್ತು ಸಂಡೇ ಬೇರೆ ಐತ್ರಿ, ಅದಕ್ಕೆ ನಮ್ಮ ಮನೆಯವ್ರು ಗಾರ್ಡನ್ ಕರ್ಕೊಂಡು ಹೋಗ್ಲತ್ತಾರ ರೀ, ಅದಕ್ಕೆ ಎಷ್ಟು ರೆಡಿ ಆಗೀನಿ ರೀ ಗ್ರ್ಯಾಂಡಾಗಿ. ನೋಡಿರಿ ಸ್ನೇಹಿತರೆ, ಎಲ್ಲ ಹೂವು ಹಾಕೊಂಡಿನಿ ನೋಡಿರಿ ಸ್ನೇಹಿತರೆ. ನಮ್ಮ ಮನೆಯವ್ರಿಗೆ ಹೂವು ತಂದಾರ ರೀ. ನೋಡಿರಿ ಸ್ನೇಹಿತರೆ, ಸಾರಿ ಉಟ್ಕೊಂಡಿನಿ ರೀ. ನೋಡಿರಿ ಸ್ನೇಹಿತರೆ, ಹಿಂಗೆ ಕಾಣ್ಲತ್ತೀನಿ ರೀ. ಹೆಂಗೆ ಕಾಣತ್ತೀನಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಇದು ನೋಡಿರಿ, ಇದು ಇದು ಏನೈತಲ್ರಿ ಸಾರಿ ಅದು ನಮ್ಮ ಅತ್ತೆ ತಂದಾರಿ, ನಮ್ಮ ಸೋದರತ್ತೆ ತಂದಾರಿ ನನಗೆ ಸೀರೆ. ಸೀರೆ ಹೆಂಗೆ ಕಾಣತೈತಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ.
ಇದು ಸೀರೆ ಭಾಳ ದಿನ ಆಯ್ತು ರೀ ತೊಂದ್ರಿ. ನಮ್ಮ ಅತ್ತೆ ಸ್ವಾದರತ್ತೆ ರೀ. ನಾ ದೊಡ್ಡಾಕಿ ಆದಕ್ರ ಸೀರೆ ತೊಂದಾಳೆ ನೋಡ್ರಿ ನಮ್ಮ ಅತ್ತೆ ಅದು. ಇನ್ನೂ ಹಾಗೆ ಐತ್ರಿ ಅದು ಸೀರೆ. ನಾ ಅಂದ್ರೆ ಭಾಳ ಸೀರೆ ಉಡಂಗಿಲ್ಲ ರೀ. ಎಲ್ರಿ ಹೋಗೋದು ಬರೋದಾಯ್ತಂದ್ರೆ ಅಷ್ಟೇ ಉಡ್ತೇನೆ ರೀ, ಇಲ್ಲ ಹಾಗೆ ಇಡ್ತೀನಿ ರೀ ಸೀರೆ. ನಮ್ಮ ಅತ್ತೆ ನಮ್ಮ ಸೋದರತ್ತೆ ತೊಗೊಂಡು ಸೀರೆ ರೀ. ಚಂದ ಐತ್ರಿ ಸೀರೆ. ಅವಾಗ ಹೊಸದು ಬಂದಿತ್ತಲ್ಲ ರೀ, ಅವಾಗೇನೋ ಕುಂಕುಮ ಭಾಗ್ಯ ಸೀರೆ ತಂದ್ಕಿರಂದ ಭಾಳ ಇದಾಗಿತ್ತು ರೀ ಅವಾಗ. ಅವಾಗ ನಮ್ಮ ಅತ್ತೆ ತಂದಿರ್ರಿ ಇಷ್ಟ ಆಗಿ ನನಗೆ. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಸೋದರತ್ತೆ ನನಗೆ ಭಾಳ ಕಾಳಜಿ ಮಾಡ್ತಾರೆ ರೀ ನಮ್ಮ ಅತ್ತೆ ರೀ ನನಗೆ.
ಇನ್ನು ಚಲೋನೇ ಐತ್ರಿ ಸ್ನೇಹಿತರೆ, ಅದಕ್ಕೆ ಏನೋ ಇದು ಇಲ್ರಿ ಸ್ನೇಹಿತರೆ, ಯಾವಾಗಾರ ಒಮ್ಮೆ ಹಾಕೋತೀನಿ ರೀ. ಅದಕ್ಕೆ ಇವತ್ತು ಗಾರ್ಡನ್ಗೆ ಕರ್ಕೊಂಡು ಹೋಗ್ಲತ್ತಾರ ರೀ. ಎಲ್ಲೆಲ್ಲಿ ಹೋಗ್ತೇವೆ, ಏನೇನು ಮಾಡ್ತೇವೆ ಅಂತ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೈತ್ರಿ ಸ್ನೇಹಿತರೆ. ನಾ ಹೆಂಗೆ ಕಾಣತ್ತೀನಿ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ಎಲ್ಲೆಲ್ಲಿ ಹೋಗ್ತೇವೆ ಏನೇನು ಮಾಡ್ತೇವೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೇವೆ ರೀ. ಬನ್ನಿ. ನಾ ಹೂವು ಹಾಕೊಳ್ಳೋಣ, ನನಗೂ ಹಾಕ್ ಮಮ್ಮಿ ಅಂತಂದು ನನಗೂ ಹಾಕಲತ್ತಾಳ್ರಿ. ಹಿಂಗೆ ಹಾಕ್ಯಾರಂತ ಆಕಿಗೆ ಸ್ವಲ್ಪ ಹಾಕ್ಲತ್ತೀನಿ ರೀ. ನೋಡ್ರಿ, ನಮ್ಮ ಆರಾಧ್ಯಾಗೂ ಹೂ ಬೇಕತ್ತಾಳ್ರಿ ಆಕಿನೂ. ಗಾರ್ಡನ್ಗೆ ಹೋಗೋಣ, ಎಲ್ಲರಿಗೆ ಹಾಯ್ ಹೇಳು. ಹಾಯ್ ಬರ್ರಿ ಎಲ್ಲಾರು.
ನೋಡ್ರಿ ಸ್ನೇಹಿತರೆ, ಚಾವಿ ಹಾಕ್ಲತ್ತಾರ. ಚಂದ ಜಗ್ರ. ಸ್ನೇಹಿತರೆ, ಹೊಂಟೇವ್ ನೋಡ್ರಿ. ಬಿಸಿಲು ಭಾಳ ರೀ ಸ್ನೇಹಿತರೆ. ನಿಮ್ಮ ಕಡೆ ಬಿಸಿಲು ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಈ ಕಡೆ ನಮ್ಮ ಕಡೆ ಭಾಳ ಬಿಸಿಲು ರೀ. ಹಾಗೆ ಹೊಂಟೇವ್ ನೋಡ್ರಿ ಬಿಸಿಲಾಗ. ನೋಡ್ರಿ, ಈಗ ಯಾವ್ದಾರ ಒಂದು ಆಟೋ ಬರ್ತಾ ನೋಡ್ಬೇಕ್ರಿ ಸ್ನೇಹಿತರೆ. ಈಗ ಬಿಸಿಲು ಭಾಳ ಐತ್ರಿ. ಸ್ನೇಹಿತರೆ, ಇಲ್ಲಿ ಬಸ್ ಸ್ಟ್ಯಾಂಡಕ್ಕೆ ಬಂದೇವ್ರಿ. ಈಗ ಯಾವ್ದಾರ ಒಂದು ಆಟೋ ಸಿಗ್ತಾ ನೋಡ್ಬೇಕ್ರಿ. ಆಟೋ ಸಿಕ್ತಂದ್ರೆ ಆಟೋದಾಗ ಕೂತ್ ಹೋಗ್ತೇವ್ರಿ ಎಲ್ಲರೂ. ಗೋಳಗುಮ್ಮಟಕ್ಕೆ ಹೋಗೋಣ ಅಂದಾರ್ರಿ ನಮ್ಮ ಮನೆಯವ್ರು, ಅದಕ್ಕೆ ಹೊಂಟಿದೇವ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಆಟೋ ಸಿಕ್ತು, ಆಟೋದಾಗ ಹೊಂಟಿದೇವ್ರಿ ಈಗ.
ಈಗ ಸ್ಕೂಲ್ ರಜಾ ಐತ್ರಿ, ಅದ್ರ ಕಾಲಾಗ ಮಕ್ಕಳು ಎಲ್ಲಿ ಹೋಗುನತ್ತಾರ ಅಲ್ಲಿ ಹೋಗ್ಬೇಕಾತೈತ್ರಿ ಅವರಿಗೆ. ಮತ್ತು ಇನ್ನು ಸ್ಕೂಲ್ ಸ್ಟಾರ್ಟ್ ಆದವು ಅಂದ್ರೆ ಮತ್ತೆ ಎಲ್ಲಿ ಹೋಗೋದಾಗಂಗಿಲ್ಲ ರೀ. ಅದಕ್ಕೆ ಗಾರ್ಡನ್ಗೆ ಹೊಂಟಿದೇವ್ರಿ.
Hi madam.
ನೋಡ್ರಿ ಸ್ನೇಹಿತರೆ, ಗೋಳಗುಮ್ಮಟ ಬಂದಿದ್ದೇವ್ರಿ ಇವತ್ತು. ನೋಡ್ರಿ, ಗೋಳಗುಮ್ಮಟ ಬಂದಿದ್ದೇವ್ರಿ. ನಮ್ಮ ಮನೆಯವ್ರು ನೋಡ್ರಿ ಟಿಕೆಟ್ ತರ್ಲಾಕ ಹೋಗ್ಯಾರ್ರಿ, ಟಿಕೆಟ್ ತೆಗಿಸ್ಲಾಕ ಹೋಗ್ಯಾರ್ರಿ.
ನಮ್ಮ ಮನೆಯವ್ರು ಟಿಕೆಟ್ ತೆಗಿಲಕ್ಕೆ ಹೋಗ್ಯಾರ್ರಿ, ಏನೋ ಬಂದಿಲ್ಲ ರೀ. ಅದಕ್ಕೆ ನಾ ವಿಡಿಯೋ ಮಾಡತ್ತೀನಿ ನೋಡ್ರಿ.
ನಮ್ಮ ಮನೆಯವ್ರು ನೋಡ್ರಿ ಟಿಕೆಟ್ ತೆಗೆಸ್ಕೊಂಬಂದಾರ್ರಿ ಈಗ ಅವರು.
ಎರಡು ಟಿಕೆಟ್ ತಗೊಂಬಂದೇನ್ರಿ.
ನೋಡ್ರಿ ಟಿಕೆಟ್ ಎಷ್ಟು ರೀ?
ಗೋಲ್ಗುಂಟಕ್ಕೆ ಹೋಗೋದದ ರೀ ಒಳಗೆ.
ಎಷ್ಟು ತೊಗೊಂಡಾರಿ ಟಿಕೆಟ್?
ಇಪ್ಪತ್ತು ಇಪ್ಪತ್ತು ರೂಪಾಯಿ ರೀ.
ಎಲ್ಲದ್ರಿ? ಹ್ಞೂ ನೋಡ್ರಿ ಸ್ನೇಹಿತರೆ, ಹಾಂ ಇಪ್ಪತ್ತು ಇಪ್ಪತ್ತು ರೂಪಾಯಿ ರೀ ಎರಡು ಟಿಕೆಟ್ ತೆಗ್ಸ್ಯಾರ ರೀ. ನಡ್ರಿ ಹೋಗೋಣ. ಎಲ್ಲಿ?
ಅಲ್ಲಿ ಕೊಡೋರು ಹರ್ ಕೊಡ್ತಾರೆ.
ಸ್ನೇಹಿತರೆ, ಟಿಕೆಟ್ ತೆಗಸ್ತಾರನೇ ಒಳಗೆ ಬಿಡ್ತಾರೆ ರೀ ಗೋಳಗುಮ್ಮಟದಾಗ, ಇಲ್ಲಾಂದ್ರೆ ಬಿಡಂಗಿಲ್ಲ ರೀ.
ನೀವೇ ಕೊಡ್ರಿ ಅಲ್ಲ, ನೀವೇ ಕೊಡ್ರಿ.
ಸ್ನೇಹಿತರೆ, ಬಂದೇವು ನೋಡ್ರಿ ಗೋಳಗುಮ್ಮಟ ನೋಡ್ಲಕ್ಕ. ನಮಗೆಲ್ಲ ಭಾಳ ಖುಷಿ ಆಗೈತ್ರಿ. ಈಗ ನಮ್ಮ ಆರಾಧ್ಯ, ಸ್ನೇಹ, ಸಾನ್ವಿ ಎಲ್ಲರೂ ಖುಷಿ ಆಗ್ಯಾರ್ರಿ. ಸ್ನೇಹಿತರೆ, ನಾವು ಮನೆಯಿಂದ ಬರೋ ಮುಂದೆ ರೀ ಟ್ರೈಪಾಡ್ ತಂದಿದ್ದೇವೆ ರೀ, ರೀಲ್ಸ್ ಮತ್ತು ವಿಡಿಯೋ ಮಾಡ್ಲಕತ್ತಂದ್ರಿ. ಟ್ರೈಪಾಡ್ ಅಲೌಡ್ ಇಲ್ಲತ್ರಿ. ಅದಕ್ಕೆ ನಮ್ಮ ಮನೆಯವ್ರು ಮತ್ತು ಅಲ್ಲಿ ಟ್ರೈಪಾಡ್ ಇಟ್ಟು ಬರ್ಲಾಕ ಹೋದ್ರಿ. ಹಾಗೆ ಹೊಳಗೆ ತಂದಿದ್ದೇವೆ ರೀ, ನಮ್ಗೆ ಗೊತ್ತಾಗ್ಲಾರ್ದೆ. ಅವ್ರು ಮತ್ತು ಸರ್ ಅಂದ್ರಿ, ಇಲ್ಲ ಇಟ್ಟು ಬರ್ರಿ ಅಂತಂದ್ರಿ, ಅದಕ್ಕೆ ಇಟ್ಟು ಬಂದೇವು ರೀ.
ನೋಡ್ರಿ ಸ್ನೇಹಿತರೆ, ನಾವು ಟ್ರೈಪಾಡ್ ತಂದಿದ್ದೇವೆ. ಟ್ರೈಪಾಡ್ ಬ್ಯಾಡ ಅಂದ್ರಿ. ಹಾಂ, ಟ್ರೈಪಾಡ್ ಇಟ್ಟು ವಿಡಿಯೋ ಗಿಡಿಯೋ ಮಾಡ್ಬೇಕು ಅಂದಿದ್ದೀವಿ ರೀ. ಹ್ಞೂ ಬ್ಯಾಡ ಅಂದ್ರೆ ಅಲೌಡ್ ಇಲ್ಲ, ನಾನು ಮತ್ತೆ ಅಲ್ಲೇ ಇಟ್ಟು ಬಂದೇವು ರೀ ಹೊರಗೆ. ಚಂದಾಗಿ ಇಟ್ರಿ ಇಲ್ರಿ ಅದು ಟ್ರೈಪಾಡ್?
ಹ್ಞೂ, ಲಗೇಜ್ ತೊಗೊಂಡ್ರಲ್ಲ ಇಪ್ಪತ್ತು ರೂಪಾಯಿ ಅದಕ್ಕೆ.
ಹಾಂ, ಇಪ್ಪತ್ತು ರೂಪಾಯಿ ತೊಗೋತಾರ್ರಿ.
ಹ್ಞೂ, ಚೀಟಿ ಕೊಟ್ಟಾರ.
ನೋಡ್ರಿ ಸ್ನೇಹಿತರೆ, ಅದನ್ನು ಇಪ್ಪತ್ತು ರೂಪಾಯಿ ತೊಗೊಂಡ್ರತ್ರಿ. ನೋಡ್ರಿ, ಗೋಳಗುಮ್ಮಟ ಬಂದಿದ್ದೇವೆ, ಭಾಳ ಖುಷಿ ಆಲತ್ತೈತಿ. ಹ್ಞೂ ಕೈ ತಾರಪ್ಪ, ಓಡ್ ಓಡ್ ಬರ್ರಿ, ನೀವು ಓಡ್ಕೋತ ಹೋರಿ, ನೀವು ತುಂಬ ಬೇಕೇನ್ರಿ.
ನೋಡ್ರಿ ಸ್ನೇಹಿತರೆ, ಒಳಗೆ ಹೋಗಿ ಎಲ್ಲ ಫೋಟೋ ಗೀಟೋ ತಕೊಂಬಂದೇವ್ರಿ. ನೋಡ್ರಿ ಗಾರ್ಡನ್ ಎಷ್ಟು ಚಂದ ಐತಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ನೋಡ್ರಿ ನಮ್ಮ ಬಿಜಾಪುರ ಗೋಲ್ ಗುಮ್ಮಟ ನೋಡ್ರಿ ಚಂದ ಐತಿ, ತಗೋರಿ. ನೋಡ್ರಿ ಎಷ್ಟೊಂದು ಜನ ಬಂದಾರ ನೋಡ್ರಿ ನೋಡ್ಲಾಕ ಬಿಜಾಪುರ ಗೋಲ್ ಗುಮ್ಮಟ. ನೋಡ್ರಿ ಸ್ನೇಹಿತರೆ, ಎಷ್ಟು ಚಂದ ಅದ ರೀ ಗಾರ್ಡನ್ ನೋಡ್ರಿ. ರೀ ಹಾಯ್ ಮಾಡ್ರಿ.
ಹಾಯ್.
ನೋಡ್ರಿ ಇವತ್ತು ನೋಡ್ರಿ ಎಲ್ಲ ನಮ್ಮ ಸ್ನೇಹ ಸಾನ್ವಿ ನೋಡ್ರಿ. ಓಡ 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 ನೋಡ್ರಿ, ನಾವು ಗಾರ್ಡನ್ಗೆ ಬಂದೇವ್ರಿ ಈಗ. ಗಾ ನೋಡ್ರಿ ನೋಡ್ರಿ ನಮ್ಮ ಆರಾಧ್ಯ ಅದೆಲ್ಲ ಕೂತ್ರಿ ಹೆಂಗೆ.
ಬಿಸಿಲು ಭಾಳ ರೀ ಫ್ರೆಂಡ್ಸ್, ಬಿಸಿಲು ಭಾಳ ಅದ ಇಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು ಅದ.
ಭಾಳ ಬಿಸಿಲು ಐತ್ರಿ, ಭಾಳ ಅಂದ್ರೆ ಭಾಳ ಬಿಸಿಲು ಐತ್ರಿ, ಸಿಕ್ಕಾಪಟ್ಟೆ ಬಿಸಿಲು. ನೋಡ್ರಿ ಎಲ್ಲಿ ತನಕ ಹೋದ್ರ ನೋಡ್ರಿ ಖಾಲಿ. ನೋಡ್ರಿ ಎಷ್ಟು ಚಂದ ಐತ್ರಿ ಗಾರ್ಡನ್ ನೋಡ್ರಿ. ಇಲ್ಲಿ ಇಲ್ಲೇ ಕೂತಿದ್ದೇವ್ರಿ.
ಇಲ್ಲೇ ಮತ್ತು ರೀಲ್ಸ್ ಮಾಡೋಣತ್ರಿ. ಹ್ಞೂ ನೋಡ್ರಿ ಗಾರ್ಡನ್ದಾಗ ಕೂತಿದೇವ್ರಿ. ನಮ್ಮ ಸ್ನೇಹ ಸಾನ್ವಿ ಆ ಕಡೆ ಆಟ ಆಡಕ್ಕೆ ಹೋಗ್ಯಾರ ನೋಡ್ರಿ. ಆ ಕಡೆ ಆ ಕಡೆ ಆಟ ಆಡಕ್ಕೆ ಹೋಗ್ಯಾರ ಗಾರ್ಡನ್ದಾಗ. ನಾವು ಕೂತಿದೇವ್ರಿ. ನಮ್ಮ ಮನೆಯವ್ರು ನೀರದ ಏನು ತರ್ತೀರಿ ಏನು ಸರ?
ಹ್ಞೂ, ನೀ ತೊಗೊಂಬರ್ತೀನಿ ಹೋಗು.
ನೀರ ಹುಡುಗರು ಏನ್ರದೆಲ್ಲ ತರ್ತೀರಿ?
ಹ್ಞೂ, ಕುರ್ಕುರೆ
ತೊಗೊಂಬರ್ರಿ ಒಂದು ಎರಡು ಸಿಗ್ಯಾವ. ಹ್ಞೂ ಏನು ತರ್ತೀರಿ?
ಕುರ್ಕುರೆ ತೊಗೊಂಬರ್ರಿ, ಚಿಪ್ಸ್ ಅದು.
ಹ್ಞೂ ತೊಗೊಂಬರ್ರಿ.
ಸ್ನೇಹಿತರೆ, ನಮ್ಮ ಮನೆಯವ್ರು ನೀರಿನ ಬಾಟಲ್ ತಂದಿರ್ರಿ, ನೀರು ಕುಡಿದು ಕೂತಿದ್ದೇವೆ ರೀ. ನಾವು ಬರೋ ಮುಂದೆ ನೀರಿನ ಬಾಟಲ್ ತಂದಿದ್ದಿಲ್ಲ ರೀ, ಅದಕ್ಕೆ ನಮ್ಮ ಮನೆಯವ್ರು ಮತ್ತು ನೀರಿನ ಬಾಟಲ್ ತಂದಾರ್ರಿ. ನೀರು ಅದು ಕುಡ್ದೇವು ರೀ, ಜ್ಯೂಸ ನೀರು ಅದು ಕುಡ್ದು ಕೂತೇವೆ ರೀ. ನಮ್ಮ ಆರಾಧ್ಯ, ಸ್ನೇಹ, ಸಾನ್ವಿ ಅಂತ ಆಟ ಆಡ್ಲತ್ತಾರ ರೀ ಅವ್ರು ರೀ, ಫುಲ್ ಎಂಜಾಯ್ ಮಾಡ್ಲತ್ತಾರ ರೀ.
ಸ್ನೇಹಿತರೆ, ಈಗ ಭಾಳ ತನ ಐತೇನ್ರಿ ಬಂದು?
ಹ್ಞೂ, ಬಂದು ಭಾಳ
ಈಗ ಭಾಳ ತನ ಐತ್ರಿ. ಈಗ ಮನೆಗೆ ಹೋಗ್ತೇವ್ರಿ ಈಗ ಎಲ್ಲರೂ.
ಹನ್ನೆರಡಕ್ಕೆ ಬಂದೇವ್ರಿ.
ಎಷ್ಟು ರೀ ಹನ್ನೆರಡು ಗಂಟೆಗೆ ಬಂದಿದ್ದೇವೆ ರೀ. ನಮ್ಮ ಸ್ನೇಹ ಸಾನ್ವಿ ಎಲ್ಲರೂ ಆಟ ಆಡಿದ್ರಿ. ರೀ ಇಲ್ಲಿ ಏನು ಕುರ್ಕುರೆದು ಏನೂ ಬಿಡಂಗಿಲ್ಲ ರೀ. ಏನ್ರ ತಂದು ತಿನ್ಬೇಕಂದ್ರೆ ನೀರಿನ ಬಾಟಲ್ ಒಂದು ಬಿಟ್ರೆ ಏನೂ ಬಿಡಂಗಿಲ್ಲ ರೀ. ನೀರಿನ ಬಾಟಲ ಜ್ಯೂಸ್ ಅಷ್ಟೇ ಬಿಡ್ತಾರೆ ರೀ.
ಏನೋ ಬಿಡೋದು.
ಏನು ರೀ ಕುರ್ಕುರೆ ಅದು ತರ್ಬೇಕಾತ್ ಮಕ್ಕಳಿಗೆ ತಿನ್ನಿಸೋದು ಭಾಳ ಇದು ಐತ್ರಿ ನಮ್ಗೆ. ಅವರು ಬ್ಯಾಡ ಅಂದ್ರಿ, ಅದಕ್ಕೆ ಇಲ್ಲ ಅಲೌಡ್ ಇಲ್ಲ ಅಂತ್ರಿ. ಈಗ ಹೋಟೆಲ್ಗೆ ಹೋಗ್ತೇವ್ರಿ ಈಗ ಎಲ್ಲರೂ.
ಸ್ನೇಹಿತರೆ, ಹೋಟೆಲ್ಗೆ ಬಂದಿದ್ದೇವೆ ರೀ. ನಮಗೆ ಕುಂದರ್ಲಾಕ ಜಾಗನೇ ಇಲ್ರಿ, ಅಷ್ಟು ಫುಲ್ ಆಗಿಬಿಟ್ಟೈತ್ರಿ ಹೋಟೆಲ.
ಹೋಟೆಲಕ್ಕೆ ಬಂದೇವ್ರಿ, ಭಾಳ ಗದ್ದಲ ಅದ ನೋಡ್ರಿ. ಈಗ ಮದ್ವೆ ಸೀಸನ್.
ನೋಡ್ರಿ ಸ್ನೇಹಿತರೆ, ನಮ್ಗೆ ಕುಂದರ್ಲಾಕ ಎಲ್ಲಿ ಜಾಗ ಇಲ್ರಿ, ಫುಲ್ ಪ್ಯಾಕ್ ರೀ ಎಲ್ಲ ಹೋಟೆಲ್. ಸ್ನೇಹಿತರೆ, ಅಂತೂ ಇಂತೂ ಒಂದು ಜಾಗ ಸಿಕ್ತ್ರಿ ನಮಗೆ ಕುಂದರ್ಲಾಕ. ಭಾಳ ತನ ನಿಂತೇವ್ರಿ ಎಲ್ಲರೂ. ಈಗ ಸಿಕ್ಕೈತೆ ನೋಡ್ರಿ ಜಾಗ. ಈಗ ಪೂರಿದು ಹೇಳಿದೇವ್ರಿ.
ಮಂದಿ ಭಾಳ ಇಲ್ರಿ, ಸಿಕ್ಕಾಪಟ್ಟೆ ಮಂದಿ.
ಪುರಿ ಹೇಳಿದೇವ್ರಿ ಫ್ರೆಂಡ್ಸ್, ಪುರಿ ಮತ್ತು ಮಸಾಲೆ ದೋಸೆ ಬೇಕಂತ್ರ ಅವರಿಗೆ ಹೇಳಿದೇವ್ರಿ. ಇವ್ರು ನೋಡ್ರಿ.
ಸ್ನೇಹಿತರೆ, ಪೂರಿ ಹೇಳಿದ್ದೇವ್ರಿ, ಬಿಸಿ ಬಿಸಿ ಪೂರಿ ತಂದು ಕೊಟ್ರು ನೋಡ್ರಿ. ಸ್ನೇಹಿತರೆ, ನಮ್ಮ ಮನೆಯವರು ಮೂರು ಪ್ಲೇಟ್ ಪೂರಿ ರೀ ಮತ್ತು ಒಂದು ಮಸಾಲೆ ದೋಸೆ ಹೇಳಿದ್ದೇವೆ ರೀ. ನಮ್ಮ ಸಾನ್ವಿ ಆಕೆ ಪೂರಿ ತಿನ್ನಲ್ಲ ಅಂದಳ್ರಿ, ಅದಕ್ಕೆ ಆಕೆ ಮಸಾಲೆ ದೋಸೆ ತಿಂತೀನಿ ಅಂದಳ್ರಿ. ಅದಕ್ಕೆ ನಮ್ಮ ಮನೆಯವರು ಮಸಾಲೆ ದೋಸೆ ಹೇಳಿದ್ರು ರೀ. ಈಗ ಎಲ್ಲರೂ ಊಟ ಮಾಡ್ತೇವೆ ರೀ. ಸ್ನೇಹಿತರೆ, ಪೂರಿ ತಿಂದೇವ್ರಿ ಈಗ. ಪೂರಿ ತಿಂದು ಇವು ಚಿಪ್ಸ್ ಹೇಳ್ಯಾರ ನೋಡ್ರಿ, ಚಿಪ್ಸ್ ತಿನ್ನತ್ತಿದ್ದೇವೆ ರೀ. ಮತ್ತು ಇವು ಇವು ಹಪ್ಪಳ ಇಟ್ಟು ಹೇಳಿದ್ದೇವೆ ರೀ, ಹಪ್ಪಳ ತಿನ್ನತ್ತಿದ್ದೇವೆ ರೀ ಎಲ್ಲರೂ. ನಮ್ಮ ಸ್ನೇಹ ಸಾನ್ವಿ ನೋಡ್ರಿ, ಅವ್ರಿಗೊಂದು ಬೇರೆ ರೀ, ನಮಗೊಂದು ಬೇರೆ, ಅವ್ರಿಗೊಂದು ಬೇರೆ ರೀ. ಅವರು ಹಪ್ಪಳ ಒಲ್ಲೆ ಅಂದ್ರಿ, ಒಂದೇ ಸಾಕು ಅಂದಾರ್ರಿ. ಅದಕ್ಕೆ ಅವರು ಒಂದೇ ತೊಗೊಂಡಾರ್ರಿ. ಸ್ನೇಹಿತರೆ, ಇವತ್ತರೇ ಭಾಳ ಎಂಜಾಯ್ ಮಾಡಿದೇವೆ ರೀ ಸಂಡೇ. ಎಲ್ಲರೂ ಗಾರ್ಡನ್ಗೆ ಹೋಗಿದ್ದೇವೆ ರೀ, ಎಲ್ಲ ಎಂಜಾಯ್ ಮಾಡಿದೇವೆ ರೀ. ಅಲ್ಲಿ ಗಾರ್ಡನ್ದಾಗ ರೀಲ್ಸ್ ವಿಡಿಯೋ ಎಲ್ಲ ಮಾಡಿದೇವೆ ರೀ. ಖುಷಿ ಆಯ್ತು ರೀ. ನಮ್ಮ ಸ್ನೇಹ ಸಾನ್ವಿ ಆರಾಧ್ಯ ಎಲ್ಲ ಕಡೆ ಓಡಾಡಿದ್ರಿ ಅವರು, ಭಾಳ ಖುಷಿ ಆಯ್ತು ರೀ. ಮತ್ತು ಹೋಟೆಲ್ಗೆ ಬಂದೇವೆ ರೀ. ಪೂರಿ ನೋಡ್ರಿ ಇವೆಲ್ಲ ನೋಡ್ರಿ ಏನತ್ತಾರ ರೀ ಇವಕ್ಕೆ ಚಿಪ್ಸ, ಆಮೇಲೆ ಹಪ್ಪಳ ಅದು ತಿಂದೇವು ರೀ. ಸ್ನೇಹಿತರೆ, ಇವತ್ತು ಎಲ್ಲರೂ ಭಾಳ ಎಂಜಾಯ್ ಮಾಡಿದೇವೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಲಾಗ್ನಾಗ ಸಿಗೋಣ ರೀ. ಧನ್ಯವಾದಗಳು.